ದೇವರಲ್ಲಿ ಅವನು ಚಂದ್ರನ ಜಾತಕ, ರಸಿಕದಲ್ಲಿ ಅವನು ಮನ್ಮಥನ ಜಾತಕ, ಮನುಷ್ಯರಲ್ಲಿ ಅವನು ಬಿಲ್ಗೇಟ್ಸ್ ಜಾತಕ, ರಸಿಕದಲ್ಲಿ ರಾಜರಲ್ಲಿ ಅವನು ವಿಶ್ವವರ್ಧನ ಜಾತಕ. ಒಟ್ಟು ಹಾಳಾಗಿರುವುದಿಲ್ಲ, ಇಡೀ ರಾಜ್ಯವನ್ನು ಆಳುತ್ತಾನೆ.
ಸಲಗ, ಮೊದಲು ಕತ್ತರಿಸಿ ಹಾಕು ಈ ಕಂತ್ರಿಯನ್ನು. ನಮಗೆ ವೈರಿಯಾದ ಆ ವಿಷ್ಣುವನ್ನು ಹೊಗಳುವ ಈ ನೀ ಎತ್ತಿನ ನಾಯಿ ನಮ್ಮ ಕಣ್ಣ ಮುಂದೆ ಅದು ಹೇಗ ಸಾಯುತ್ತದೆ ಎಂದು ನೋಡ ನಾನು.
Hello boss.
ಅಣ್ಣ ಅಣ್ಣ, ಆ ವಿಷ್ಣು ಬಂದ ಅನಿಸುತ್ತೆ. ಮುಂದೆ ಸಮಯ ಸಿಕ್ಕಾಗ ಮತ್ತೆ ಇವರನ್ನು ನೋಡಿಕೊಂಡರಾಯ್ತು. ಲೇ, ನಿನಗೆ ಜೀವದಾನ ಮಾಡ್ತೇನೆ ಮಗನೇ, ಮೊದಲು ಇಲ್ಲಿಂದ ಹೊರಟು ನಡೆಯು.
ಹನುಮ, ಹನುಮ, ನೀನು ಮನೆಗೆ ಹೋಗು.
ಹೌದು ಅಣ್ಣ, ಆಯ್ತು ಅಣ್ಣ, ಬರುತ್ತೇನೆ.
ಕಾರ್ಕೋಣರೇ, ನೀವು ಹೇಳಿದ ಹಾಗೆ ಈ ವಿಷ್ಣು ವಿಜಯರನ್ನು ಕರೆದುಕೊಂಡು ಬಂದಿದ್ದೇನೆ. ಅದೇನಂತ ನೀವೇ ವಿಚಾರಿಸಿಕೊಳ್ಳಿ.
ನಮಸ್ಕಾರ ಮಾಡ್ತೇನೆ ಹಾಲಿ ಶಾಸಕರಿಗೆ.
ಆಹಾ, ನಮಸ್ಕಾರ ಬಾ ವಿಷ್ಣು ಬಾ. ನಾವು ಕೂಡ ನಿಮ್ಮಿಬ್ಬರ ದಾರಿಯನ್ನೇ ಕಾಯ್ತಾ ಇದ್ದೇವೆ. ಆದರೆ ನಾನು ಕರೆದ ತಕ್ಷಣ ಅಣ್ಣ ತಮ್ಮಂದರು ಅದಕ್ಕೆ ಬೆಲೆ ಕೊಟ್ಟು ಬಂದಿದ್ದೀರಲ್ಲ, ನನಗೆ ತುಂಬಾ ಸಂತೋಷ.
ಹಾ, ಹೇಳಿದಣಿ, ನಮ್ಮನ್ನ ಇಲ್ಲಿ ತನಕ ಕರೆಸಿದ ಕಾರಣ?
ನೋಡ ವಿಷ್ಣು, ಕಾರಣವಿಲ್ಲದೆ ನಾವು ಯಾರನ್ನು ಕೂಡ ಇಲ್ಲಿಯ ತನಕ ಕರೆಸುವುದಿಲ್ಲ. ಈಗ ನಿಮ್ಮ ಹತ್ತಿರ ಒಂದು ಮುಖ್ಯವಾದ ವಿಷಯವನ್ನು ಮಾತನಾಡಬೇಕಿದೆ. ಅದಕ್ಕೋಸ್ಕರನೇ ನಿಮ್ಮಿಬ್ಬರನ್ನು ಇಲ್ಲಿಯ ತನಕ ಕರೆಸಿಕೊಂಡಿದ್ದು.
ಅದಕ್ಕೆ ತಾನೇ ನಾವು ಕೂಡ ಇಲ್ಲಿಯ ತನಕ ಬಂದಿದ್ದು.
ಸಲಗ, ನಿನಗದೆಷ್ಟು ಸಾರಿ ಹೇಳಿದ್ದೇನೆ, ನಾನು ಮಾತನಾಡುವಾಗ ಈಗ ಮಧ್ಯ ಪ್ರವೇಶಿಸಬೇಡ. ಅದೇನಿಲ್ಲ, ನೀನು ಸ್ವಲ್ಪ ಸುಮ್ಮನೆ ಇರು, ಅದನ್ನೆಲ್ಲ ನಾನು ಮಾತನಾಡುತ್ತೇನೆ. ಹಾ ನೋಡಿ, ನನಗೆ ಸುತ್ತಿ ಬಳಸಿ ಮಾತನಾಡಲು ಅಭ್ಯಾಸವೇ ಇಲ್ಲ, ಅದಕ್ಕೆ ನೇರವಾಗಿ ಹೇಳುತ್ತೇನೆ.
ಹಾ ಹೇಳಿದಣಿ.
ಹಾ ನೋಡು ವಿಷ್ಣು, ಹಾ ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ಬಡ ಜನರಿಗಾಗಿ ಒಂದು ಹೈಟೆಕ್ ಆಸ್ಪತ್ರೆಯನ್ನು ಕಟ್ಟಿಸಬೇಕೆಂದು ತೀರ್ಮಾನ ಮಾಡಿದ್ದೇನೆ. ಅದಕ್ಕೆ ನಮ್ಮ ಜಮೀನಿನಲ್ಲಿ ಜಾಗ ಕಡಿಮೆ ಬೀಳುವುದರಿಂದ ನಿಮ್ಮ ಜಮೀನಿನಲ್ಲಿ ಸ್ವಲ್ಪ ಜಾಗ ಕೊಟ್ಟರೆ ನಾನು ಆಸ್ಪತ್ರೆಯನ್ನು ಕಟ್ಟಿಸುವುದಕ್ಕೆ ತುಂಬಾ ಅನುಕೂಲವಾಗುತ್ತದೆ. ಇದಕ್ಕೆ ನೀವೇನಂತೀರಾ?
ಲೇ ತಮ್ಮ, ನಿನಗೇನ್ ಹಂಗ ಕೊಡ್ತೀವಿ ಅಂತ ಹೇಳಿಲ್ಲ ಲೇ ತಮ್ಮ, ಅದ್ರ ತಕ್ಕಂಗ ದುಡ್ಡು ಕೊಡ್ತೀವಿ. ದುಡ್ಡು ದುಡ್ಡು ತಗೊಂಡ ರಾಜ ಮೆರ್ದಂಗ ಮೆರೆಯೋದು ಬಿಟ್ಟು ಈ ಮುರುಕು ಮಣಿ ಅರುಕಂಗೆ ಬಿದ್ದು ಉಳ್ಯಾಡ್ಬೇಕಂತೀವಲ್ಲ ಲೇ ತಮ್ಮ. ಈ ನಿನ್ನ ಬುದ್ಧಿಗೆ ಇನ್ನೇನ್ ಹೇಳ್ಬೇಕು ಏನು ಒಂದ ತಿಳಿಯಲ್ಲ ಬಿಡು.
ಹೌದು ಕಾರ್ಕುಂಡ್ರೆ, ನೀವು ಹೇಳಿದ ಮಾತು 100ಕ್ಕೆ 100ರಷ್ಟು ಸತ್ಯ ಇದೆ. ನಾವು ಕೂಡ ಸುಮಾರು ವರ್ಷಗಳಿಂದ ಅದೇ ಭೂಮಿಯನ್ನು ನಂಬಿಕೊಂಡು ಬಂದಿದ್ದೇವೆ. ಆದ್ರೆ ಏನು ಪ್ರಯೋಜನ? ಅದಕ್ಕೆ ನಾವು ಮೂರೂ ಜನ ಅಣ್ಣ ತಮ್ಮಂದಿರು ಮಾತನಾಡಿಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ.
ಹಾ ಹೌದು, ಹಾ ನಮ್ಮ ಜಮೀನನ್ನು ನಿಮಗೆ ಬಿಟ್ಟು ಕೊಟ್ಟು ಅದರಿಂದ ಬರುವ ದುಡ್ಡಿನಿಂದಲೇ ಸುಮಾರು ಆಕಳಗಳನ್ನು ತಂದು ಅದಕ್ಕೆ ಒಂದು ದೊಡ್ಡ ಪಾರಮನೆ ಕಟ್ಟಿಸಿ ಹೈನುಗಾರಿಕೆ ಮಾಡಬೇಕೆಂದು ನಿರ್ಧಾರ ಮಾಡಿಕೊಂಡಿದ್ದೇವೆ. ಅದಕ್ಕೆ ನೀವು ದುಡ್ಡು ಕೊಡಲು ಒಪ್ಪಿಕೊಂಡರೆ ನಾವು ನಮ್ಮ ಜಮೀನನ್ನು ಬಿಟ್ಟು ಕೊಡಲು ರೆಡಿಯಾಗಿ ಬಂದಿದ್ದೇವೆ.
ಶಬಾಷ್ ವಿಷ್ಣು, ಶಬಾಷ್. ನಿಮಗೀಗ ಅರ್ಥವಾಗಿರಬೇಕಲ್ಲವೇ ಈ ದೊಡ್ಡಿನ ದೊಡ್ಡ ಪರ ಮಹಿಮೆ ಎಂತದೆಂದು? ಅದು ಎಂತ ಕ್ರಾಂತಿಯ ಕಾರ್ಯ ಆದರೂ ಕೂಡ ದುಡ್ಡಿನ ಮುಂದೆ ತಲೆ ಬಾಗಲೇಬೇಕು. ಒಟ್ಟಿನಲ್ಲಿ ನೀವು ನಿಮ್ಮ ಜಮೀನನ್ನು ಕೊಡಲು ಒಪ್ಪಿಕೊಂಡಿದ್ದೀರಲ್ಲ, ನಮಗಷ್ಟೇ ಸಾಕು.
ಹೋಗಲಿ ಬಿಡು ಸಲಗ, ನೀನೇಕೆ ಇವರಿಗೆ ಈ ರೀತಿಯಾಗಿ ಮಾತನಾಡುತ್ತೀಯ? ಪಾಪ, ಇವರು ಕೂಡ ನಮ್ಮ ಹಾಗೆ ಸ್ವಲ್ಪ ದಿನವಾದರೂ ಶ್ರೀಮಂತಿಕೆಯನ್ನು ಬಯಸಿ ಸಾಯಲಿ. ಆಗ ಇವರಿಗೆ ಆ ಸ್ವರ್ಗದ ಬಾಗಿಲು ತಾನಾಗಿ ಅದೇ.
ಸಂತೋಷ ವಿಷ್ಣು, ನನಗೆ ತುಂಬಾ ಸಂತೋಷ. ಸುಮಾರು ವರ್ಷಗಳಿಂದ ಕಟ್ಟಿಕೊಂಡಿರುವ ಈ ಆಸ್ಪತ್ರೆಯ ಕನಸು ಇನ್ನು ನನ್ನ ಸಾಗುವ ಕಾಲ ಹತ್ತಿರ ಬಂದಂತ ಆಯ್ತು. ಕೇಳು, ನಿನಗ ಎಷ್ಟು ಬೇಕೆಂದು ಬಾಯಿ ಬಿಟ್ಟು ಕೇಳು.
ದಣಿ, ಅದು ಅದು
ದಣಿ, ಅದು ಎಷ್ಟು ಅಂತ ನೀವೇ ಬಾಯಿ ಬಿಟ್ಟು ಹೇಳಿಬಿಡಿ.
ಹಣ ಎಂದರೆ ಇಷ್ಟೇಕೆ ಎದುರುವಿರಿ? ಸರಿ ಬಿಡಿ, ನಾನು ಹೇಳುತ್ತೇನೆ. ಹಾ ಕುಟ್ಟಪ್ಪ,
ಹಾ ಹೇಳ ದಣಿ.
ಒಳಗಡೆ ಸೂಟ್ ಕೇಸನ್ನು ಇಟ್ಟಿದ್ದೇನೆ, ಅದನ್ನು ತೆಗೆದುಕೊಂಡು ಬಾ.
ಹಾ ಆಯ್ತು ದಣಿ, ತರ್ತೇನೆ.
ಹಾ ನೋಡು ವಿಷ್ಣು, ನಮ್ಮ ನಿಮ್ಮ ವ್ಯವಹಾರ ಇಲ್ಲಿಗೆ ಮುಗಿತೆಂದು ಭಾವಿಸಬೇಡ. ಮುಂದೆ ನಿಮಗೆ ಏನಾದರೂ ದುಡ್ಡಿನ ಅಡಚಣೆ ಬಂದರೆ ಯಾವುದೇ ಸಂಕೋಚವಿಲ್ಲದೆ ನಮ್ಮ ಮನೆಗೆ ಬರಬಹುದು. ನಿಮಗಾಗಿ ಯಾವಾಗಲೂ ಈ ನಮ್ಮ ಮನೆ ಬಾಗಿಲು ತೆರೆದಿರುತ್ತದೆ. ಓಕೆನಾ?
ಹಾ ತಗೋರಿ ದಣಿ, ಸೂಟ್ ಕೇಸ ತಂದಿದ್ದೇನೆ ನೋಡಿ.
ಇರು ಕುಟ್ಟಪ್ಪ, ಸ್ವಲ್ಪ ಇರು. ಹಾ ನೋಡು ವಿಷ್ಣು, ಆ ನಿಮ್ಮ 2 ಎಕರೆ ಜಮೀನಿಗೆ 2 ಕೋಟಿ ಹಣ ಕೊಡುತ್ತೇನೆ. ನಾಳೆ ನೀವು 3 ಜನ ಅಣ್ಣ ತಮ್ಮಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಬಂದು ಸಹಿ ಮಾಡಿಬಿಟ್ರೆ ಸಾಕು. ಹಾ ಕುಟ್ಟಪ್ಪ, ಕೊಡು ಇವರಿಗೆ ಈ ಸೂಟ್ ಕೇಸನ್ನು.
ಹಾ ಹೇಳ ದಣಿ. ಹಾ ತಗೊಳ್ಳಲೇ ತಮ್ಮ, ಇರ್ದಾಗ ಈ 2 ಕೋಟಿ ರೂಪಾಯಿ ಹಣ ಐತಪ್ಪ, ಚಂದಾಗಿ ಇಟ್ಕೊಂಡ್ ಹೋಗ್ರೆ.
ಹಾ, ಒಂದು ನಿಮಿಷ ಇರ್ರಿ ಕೊಟ್ಟಪ್ಪ, ಮೊದಲು ಇದನ್ನು ತೆಗೆದುಕೊಳ್ಳಿ.
ಇದೇನಲೇ ತಮ್ಮ, ಯಾವ್ದೋ ಬ್ಯಾಂಕ್ ಚೆಕ್ ಇದ್ದಂಗ ಐತಿ.
ಇದ್ದಂಗ ಆಯ್ತಲ್ಲ ಕಾರ್ಕೊಂಡ್ರೆ, ಅದು ಬ್ಯಾಂಕ್ ಚೆಕ್. ಒಮ್ಮೆ ಸರಿಯಾಗಿ ಕಣ್ಣು ಬಿಟ್ಟು ನೋಡಿ.
ಹೌದು, ಇದು ಬ್ಯಾಂಕ್ ಚೆಕ್ ಅಂದ್ರೆ ಇದನ್ನ ಯಾಕೆ ನಮ್ ಕೈಯಾಗ ಕೊಟ್ರಿಲ್ಲ ತಮ್ಮ?
ಕಾರ್ಕೊಂಡ್ರೆ ಅದರೊಳಗೆ ಎಷ್ಟು ದುಡ್ಡು ಬರ್ತಿದೆ ಅಂತ ಇಲ್ಲಿ ಎಲ್ಲರಿಗೂ ಗೊತ್ತಾಗುವ ಹಾಗೆ ಸ್ವಲ್ಪ ಬಾಯಿ ಬಿಟ್ಟು ಹೇಳಿ.
ಓ ಹಂಗಂದ್ ಎಣ್ಲೆ ತಮ್ಮ, ತಡ್ಲೆ ತಮ್ಮ, ನೋಡಿ ತಡ್ಲೆ ತಮ್ಮ. ಇದೇನ್ಲೇ ತಮ್ಮ, ಇದ್ರಾಗ 5 ಅಂತ ಬರ್ದ ಮ್ಯಾಲ ಸಿಕ್ಕಾಪಟ್ಟೆ ಜೀರೋ ಬರ್ತೈತಿಲ್ಲ, ಅಂದ್ರೆ 5 ಕೋಟಿ ಬರಪ್ಪ ತಮ್ಮ, ಹಿಂಗ ಯಾಕೆ ಮಾಡಿದ್ರಿ ತಮ್ಮ?
ಸರಿ, ಹಾಗಾದರೆ ನಮ್ಮ ಮನೆಯಲ್ಲಿ ನಮ್ಮ ಎತ್ತುಗಳನ್ನು ಕಟ್ಟಲಿಕ್ಕೆ ಅಷ್ಟೊಂದು ಜಾಗ ಸಾಲುತ್ತಿಲ್ಲ. ಅದಕ್ಕೆ ಈ 5 ಕೋಟಿಯ ಚೆಕ್ ಅನ್ನು ನೀವೇ ಇಟ್ಟುಕೊಂಡು ಈ ನಿಮ್ಮ ದಣಿ ಅರಮನೆಯನ್ನು ನಮ್ಮ ಎತ್ತಿನ ಕೊಟ್ಟಿಗೆಗಾಗಿ ಕೊಟ್ಟು ಬಿಡಿ.
ಸುತ್ತು 40ಲ್ಲಿಗೆ ಎಮ್ಮೆಲ್ಲಾಗಿ ಮೆರೆಯುತ್ತಿರುವ ಈ ಆದಿಶೇಷನ ಅರಮನೆಯನ್ನು ನಿನ್ನ ದನದ ಕೊಟ್ಟಿಗೆಯಾಗಿ ಕೇಳಲು ಬಂದಿರುವೆಯಲ್ಲ, ನಿನಗಷ್ಟು ಸಕ್ಕಿತರ ಬದಲೇ ಮಗನೇ.
ಲೇ ವಿಶೇಷ, ಮತ್ತೆ ವಂಶ ಪರಂಪರೆಯಿಂದ ಬಂದಿರುವ ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ವಂಚಕ್ಕೆ ಒಡೆಯಲು ನೋಡ್ತಿರ್ವಿರಲ್ಲ, ನಿಮಗೆಷ್ಟು ಗುಂಡಿಗೆ ಇತ್ತಿರಬೇಕು ಮಗನೇ.
ಎಷ್ಟೋ ವರ್ಷಗಳಿಂದ ಕಾಪಾಡಿಕೊಂಡು ಬಂದ ನಮ್ಮ ಆಸ್ತಿಯನ್ನು ಬಿಟ್ಟು ಕೊಡಿ ಎಂದು ಎಷ್ಟು ಸಲೀಸಾಗಿ ಕೇಳುತ್ತಿರುವಿರಲ್ಲ, ನಾಚಿಕೆಯಾಗುವುದಿಲ್ಲವೇ ಈ ನಿಮ್ಮ ಜನ್ಮಕ್ಕೆ?
ಬೀದಿಲಿ ಹುಟ್ಟಿರುವ ಬಿಕಾರಿ ನನ್ನ ಮಕ್ಕಳ ಹೊಲ ಕೊಡ್ತೇವೆ ಅಂತ ಬಂದು ಈಗ ನಮಗೆ ತಿರುಗಿ ನಾಟಕನಾಡ್ತಿರ್ವಲ್ಲ, ನಿಮಗೆಷ್ಟು ಶಕ್ತಿ ತರಬೇಕಲೇ ಮಕ್ಕಳು?
ಲೇ ಸಲಗ, ಇದು ಒಬ್ಬ ತಂದೆ ರಕ್ತಕ್ಕೆ ಹುಟ್ಟಿದ ದೇಹ. ನಿಮ್ಮ ಹಾಗೆ 100 ತಂದೆ ರಕ್ತಕ್ಕೆ ಹುಟ್ಟಿದ ದೇಹವಲ್ಲ. ಲೇ ಸಲಗ, ಇಲ್ಲಿಯ ತನಕ ಗೂಳಿ ಸೈಲೆಂಟ್ ಆಗಿ ನಿಂತಿದೆ ಎಂದು ನಾನೇ ವೈಲೆಂಟ್ ಸಲಗ ಎಂದು ಹತ್ತು ಮೀರಿ ಹಾರಾಡಲು ಬಂದರೆ ಇದೇ ಗೂಳಿ ಕಾಲ್ಕಂದ್ರೆ ಗುದ್ದ ಏಟಿಗೆ ನೀನು ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಹುಷಾರ್ ಲೇ ಮಕ್ಕಳು, ಮಲಗಿರೋ ಸಿಂಹನ ಮುಟ್ಟಿ ಎಬ್ಬಿಸಿಲ್ಲ, ತಟ್ಟಿ ಎಬ್ಬಿಸಿಲ್ಲ, ಬಡ್ದು ಎಬ್ಬಿಸಿದೀಯ. ಇನ್ನು ಮುಂದೆ ಹಾಗೆ ಬಾಯಿ ಮಾತನಾಡಿ.
ನಮ್ಮ ನನ್ನ ಕಬ್ಬಿನ ಕುರಿ ಎಂದು ತಿಳಿದಿರುವ ಮಗನೇ, ಹುಟ್ಟಿದ ಅರ್ಥ ಆಯತನ್ನು ರಾಜಕೀಯದೆಲ್ಲ ರಾಯಭಾರಿಯನ್ನಾಗಿ ಮಾಡಿರುವ ಈ ಆದಿಶೇಷನಿಗೆ ಕೇವಲ ನಾಲ್ಕು ಎತ್ತುಗಳನ್ನು ಕಟ್ಟಿಕೊಂಡು ಅದೇ ಭತ್ತದ ಗದ್ದೆಯ ಕೆಸರಿನಲ್ಲಿ ಬಿತ್ತು ಒದ್ದಾಡಿ ಬಾಳುತ್ತಿರುವ ನಿನ್ನಂತ ಬಡ ರೈತನಿಗೆ ಎಷ್ಟೊಂದು ಅಹಂಕಾರ ಇರಬೇಕಾದರೆ ಇನ್ನು ಈ ರಾಜ್ಯದ ತುದಿಯಲ್ಲ ಹೆಸರು ಮಾಡಿರುವ ಈ ಆದಿಶೇಷನಿಗಿನ್ನಷ್ಟಿರಬೇಡ.
ಏ
ನೀನು ಹೇಳಿದ ಹಾಗೆ ನಾವು ಕೂಡ ಖಾದಿಯನ್ನು ಹಾಕಿಕೊಂಡು ಕಾರಿನಲ್ಲಿ ಮೆರೆದಿದ್ದರೆ ಅದೇ ನಿಮ್ಮಂತ ರಾಜಕೀಯದ ನಾಯಿಗಳೆಲ್ಲ ಬೀದಿ ಬೀದಿಯಲ್ಲಿರುವ ನರಕವನ್ನು ತಿಂದು ಬದುಕಬೇಕಾಗುತ್ತದೆ ಎಂದು ನೆನಪಿನಲ್ಲಿಟ್ಟುಕೊಂಡು ಮಾತನಾಡು.
ಹೌದು, ನಾವು ದುಡ್ಡಿನಲ್ಲಿ ಬಡವರೇ ಆಗಿರಬಹುದು, ಆದರೆ ಇಡೀ ನಮ್ಮ ದೇಶಕ್ಕೆ ಅನ್ನ ಹಾಕುವ ಅನ್ನದಾತರು ಎಂದು ಯಾವತ್ತೂ ಮರೆಯಬೇಡಿ.
ಹಾಗಂತ ಇವರಿಗೆ ರಾಜಕೀಯದ ಬಗ್ಗೆ ಎಂದು ತಿಳಿದುಕೊಂಡಿರುವುದು ಅದು ನಿನ್ನ ಮುಟ್ಟಾಳತನ. ನಾವೆಲ್ಲ ರೈತರು ಒಮ್ಮೆ ಮನಸ್ಸು ಮಾಡಿ ಹಕಡಕ್ಕೆ ನಿಂತರೆ ಸಾಕು, ಆ ಕೇಂದ್ರ ಕ್ಯಾಬಿನೆಟ್ ಅಲ್ಲ ನಮ್ಮದಾಗುತ್ತದೆ ಎಂದು ನಿಮ್ಮ ನಿಮ್ಮ ಗೂಗಲ್ ಅಕೌಂಟಲ್ಲಿ ಬರೆದಿಟ್ಟುಕೊಳ್ಳಿ.
ರಾಜಕೀಯ ಮಾಡುವುದೆಂದರೆ ದನದ ಕೊಟ್ಟಿಗೆಯಲ್ಲಿ ಸಗಣಿ ಬಾಚುವಷ್ಟು ಸುಲಭ ಎಂದು ತಿಳಿದುಕೊಂಡಿರುವ ಯಾವ ಮಗನೇ? ಲೇ, ಸುತ್ತಲೂ ಕಪಿಗಳ ಸೈನ್ಯವನ್ನಿಟ್ಟುಕೊಂಡು ಆ ಶ್ರೀರಾಮನ ಹಾಗೆ ರಾಜ್ಯಭಾರ ಮಾಡುವುದು ರಾಜಕೀಯ ಅಲ್ಲ. ಆ 10 ತಲೆ ರಾವಣನಾಗೆ ಅದೇ ರಾಮನ ಹೆಂಡತಿಯ ಸೀತೆಯನ್ನು ಹೊತ್ತು ಒಯ್ದು ತನ್ನ ಬಂಧನದಲ್ಲಿಟ್ಟುಕೊಂಡ ಮೆರೆದನಲ್ಲ, ಇದು ರಾಜಕೀಯ.
ಅಲ್ಲಲೇ ತಮ್ಮ, ರಾಜಕೀಯ ಮಾಡೋದಂದ್ರೆ ನಮ್ಮ ಕನ್ನಡ ಶಾಲೆ SDMC ಅಧ್ಯಕ್ಷ ಆದಂಗಂತ ಮಾಡಿ ಲೇ ತಮ್ಮ. ರಾಜಕೀಯ ಮಾಡಕ್ ಒಂದು ಗತ್ತು ಬೇಕಲೇ ತಮ್ಮ, ಒಂದು ಗತ್ತು ಬೇಕ.
ಲೇ ವಿಷ್ಣು, ನಿನ್ನಂತಾದೆಷ್ಟೋ ನರಿಗಳು ಈ ನಮ್ಮ ದಣಿಯರ ಮುಂದೆ ನಿಂತುಕೊಂಡು ನಾನು ರಾಜಕೀಯ ಮಾಡುತ್ತೀನಿ ಅಂತ ಹೇಳಿ ಮಣ್ಣು ಮುಕ್ಕಿ ಸತ್ತು ಹೋಗಿದ್ದಾರೆ. ಅಂತದರಲ್ಲಿ ಈ ನಮ್ಮ ದಣಿಯರ ಮುಂದೆ ನಿಂತುಕೊಂಡು ನಾನು ರಾಜಕೀಯ ಮಾಡುತ್ತೀನಿ ಅಂತ ಹೇಳ್ತೀರಲ್ಲ, ನಿನಗೆಷ್ಟು ಸಕ್ಕಿರಬೇಕಲೇ ಮಗನ?
ನರಸಿಂಹ, ಹುಚ್ಚುಡಿದ ನಾಯಿ ಕಚ್ಚಲು ಬಂದರೆ ಅದನ್ನು ಊರು ತುಂಬೆಲ್ಲ ಓಡಾಡಿಸಿ ಹಿಡಿದು ಕೊನೆಗೆ ಅದರ ನೆತ್ತಿನ ಸುಳಬೇಕೆಂದು ಆ ನಾಯಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಅದು ಕೂಡ ನಿನಗೆ ಗೊತ್ತಿರಬೇಕಲ್ಲವೇ?
ವಿಶೇಷ
ಇವರ ಮನೆಗೆ ಬಂದು ಇವರನ್ನು ಹೆಸರಿಡುವ ಕರೆಯುವಷ್ಟು ದೊಡ್ಡವನಾಗಿ ಬಿಟ್ಟಿಯಾ ನೀನು?
ಅಣ್ಣ, ದೊಡ್ಡವರಿಗೆ ದೊಡ್ಡತನವಿಲ್ಲವೆಂದ ಮೇಲೆ ಎದುರಿಗೆ ಇರುವ ಚಿಕ್ಕವರು ಕೂಡ ದೊಡ್ಡವರಾಗಲೇಬೇಕಣ್ಣ.
ಮುಚ್ಚು ಬಾಯಿ ಬಡವ, ಬಡವನ ಕೋಪ ದವಣಿಗೆ ಮೂಲ ಅನ್ನುವ ಮಾತನ್ನು ಅರಿತುಕೊಂಡು ಮಾತನಾಡು.
ನೋಡು ಶಿವಣ್ಣ, ಹುಡ್ರು ಹುಡುಗ ಬುದ್ಧಿ ಮೈಯಾಗ ಶಕ್ತಿ ಐತೆ ಅಂತ ಹೇಳಿ ಆನಿ ಜೊತೆ ಕಲ್ತ ಆಡ್ಬರಿ ಕೂಡ ಜಗಳ ಮಾಡಕ್ ಹೋದ್ರ ಕಾಲಾಗ ಬಿದ್ದು ಸತ್ತೋಕವಲೇ ತಮ್ಮ, ಸತ್ತೋಕವ.
ದಣ್ಯರ, ಹುಡುಗರ ಬುದ್ಧಿ ತಿಳಿಯದೆ ಏನು ತಪ್ಪು ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ಇದೊಂದು ಸಾರಿ ದೊಡ್ಡ ಮನಸ್ಸು ಮಾಡಿ ಬಿಟ್ಟು ಬಿಡಿದಣಿ, ಬಿಟ್ಟು ಬಿಡಿ.
ನೋಡು ಶಿವು, ನಿನ್ನ ಮುಖವನ್ನು ನೋಡಿ ಇದೊಂದು ಸಾರಿ ಸುಮ್ಮನಿರುತ್ತೇನೆ. ಮೊದಲು ಇವರನ್ನು ಮನೆಗೆ ಕರೆದುಕೊಂಡು ಹೋಗಿ ಸರಿಯಾಗಿ ಬುದ್ಧಿ ಹೇಳು. ಅದು ನನ್ನ ವಿರುದ್ಧ ರಾಜಕೀಯ ಮಾಡುತ್ತೇನೆಂದು ಹಗಲಗನಸು ಕಾಣುತ್ತಿದ್ದಾನೆ. ಮೊದಲು ರಾಜಕೀಯ ಎಂದರೆ ಏನೆಂದು ಅರಿತುಕೊಂಡು ಆಮೇಲೆ ರಾಜಕೀಯದ ಬಗ್ಗೆ ಮಾತನಾಡಲು ನಿನ್ನ ತಮ್ಮನೆಗೆ.
ನೀನು ಒಬ್ಬ MLAನ ಸರಕಾರದ ಒಬ್ಬ ಗುಲಾಮನಾಗಿ ನಮ್ಮಂತ ಪ್ರಜೆಗಳನ್ನು ಈ ರೀತಿಯಾಗಿ ಪ್ರಶ್ನಿಸುವುದನ್ನು ಬಿಟ್ಟು ಅದೇ ಪ್ರಜೆಗಳ ಮಧ್ಯೆ ನೀನು ಒಬ್ಬ ನಿಯತ್ತಿನ ಪ್ರಜೆಯಾಗಿ ತಿರುಗಿ ಅದೇ ಸರ್ಕಾರವನ್ನು ಪ್ರಶ್ನಿಸಿದು ಕಲಿತುಕೋ. ಹಾಗಲಾದರೂ ಈ ನಮ್ಮ ದೇಶ ಉದ್ಧಾರವಾಗುತ್ತದೆ. ಲೇ ಆದಿಶೇಷ, ನಾವು ರೈತರಾದ ಮಾತ್ರಕ್ಕೆ ನಮಗೇನು ಗೊತ್ತಿಲ್ಲ ಎಂದು ತಿಳಿದುಕೊಂಡಿರುವುದು ಅದು ನಿನ್ನ ಮುಟ್ಟಾಳತನ. ಈ ರೈತ ಒಮ್ಮೆ ಮನಸ್ಸು ಮಾಡಿ ಇಳಿದಿರುವ ನೇಗಿಲವನ್ನು ಬಿಟ್ಟು ಕಾದಿಯ ತೊಟ್ಟುಕೊಂಡು ನಿಂತರೆ ರಾಜಕೀಯ ಮಾಡುವುದರಲ್ಲಿ ನಿಮ್ಮಪ್ಪ ನಿಮ್ಮಪ್ಪ ಎಂದು ತಿಳಿದುಕೋ ಮಗನೇ.
ತಿರಬೋಯ್ಕಿದ ಮಗನೇ, ರೈತ ರೈತನೆಂದು ಯಾಕೆ ಗಂಟವರೆಗೆ ಕಿರಿಚಿಕೊಳ್ಳುತ್ತೀಯ ಮಗನೇ? ನೀನು ನಿಜವಾಗಲೂ ನಿನ್ನ ತಂದೆ ರಕ್ತನೆ ಹುಟ್ಟಿದ ಮಗನೇ ಆಗಿದ್ದಾರೆ. ಅದೇ ಮುಂಬರುವ ಚುನಾವಣೆ ಯುದ್ಧದಲ್ಲಿ ನನ್ನೆದುರಿಗೆ ನಿಂತು ಗೆದ್ದು ತೋರಿಸು, ಆಗ ಗೊತ್ತಾಗುತ್ತದೆ ಮಗನೇ ಈ ನಿನ್ನ ರೈತನ ತಾಕತ್ತು ಎಂತದು ಎಂದು.
ಮೊಚ್ಚಬಾಯಿ ರಾಜಕೀಯದ ನಾಯಿ, ನಿನ್ನಂತ ಕಂತ್ರಿ ಸರ್ಕಾರಕ್ಕೆ ಏನು ಗೊತ್ತು ಈ ಅನ್ನದಾತನ ತಾಕತ್ತು?
ಇನ್ನು ಮೇಲೆ ಶುರುವಾಯ್ತೆಂದು ತಿಳಿದುಕೊಳ್ಳಿ ನಮ್ಮ ನಿಮ್ಮ ನಡೆಯ ರಾಜಕೀಯ ಮಹಾಯುದ್ಧ. ಲೇ ಆದಿಶೇಷ, ಇದೇ ಮುಂಬರುವ ಚುನಾವಣೆಯಲ್ಲಿ ನಿನ್ನೆದುರಿಗೆ ಈ ನಮ್ಮಣ್ಣನನ್ನು ಅಖಾಡಕ್ಕೆ ಇಳಿಸಿ ಅದೇ ಯುದ್ಧದಲ್ಲಿ ನಮ್ಮಣ್ಣನನ್ನು ಗೆದ್ದು ಬರುವ ಹಾಗೆ ನಾನು ಮಾಡದಿದ್ದರೆ ನಾನು ವಿಷ್ಣುವರ್ಧನನೇ ಅಲ್ಲ. ಒಂದು ವೇಳೆ ಅದೇ ಯುದ್ಧದಲ್ಲಿ ನೀನು ಗೆದ್ದು ನಮ್ಮಣ್ಣ ಸೋತರೆ, ನೀನು ಹೇಳಿದ ಹಾಗೆ ನಾವು ರೈತರ ರಕ್ತಕ್ಕೆ ಹುಟ್ಟಿದವರಲ್ಲವೆಂದು ತಿಳಿದುಕೋ. ಆದರೆ ಒಂದು ವೇಳೆ ಅದೇ ಯುದ್ಧದಲ್ಲಿ ನಮ್ಮಣ್ಣ ಗೆದ್ದು ನೀನು ಸೋತರೆ ಕೂಡ ನೀವೆಲ್ಲ ನಮ್ಮ ತಂದೆ ರಕ್ತಕ್ಕೆ ಹುಟ್ಟಿದ್ದೀರಾ ಎಂದು ನಾವು ತಿಳಿದುಕೊಳ್ಳುತ್ತೇವೆ. ಬರುತ್ತೇನೆ ಅಣ್ಣ, ನಡೀರಿ ಹೋಗೋಣ. ಮಿಸ್ಟರ್ ಆದಿಶೇಷ, ಹೋಗುವ ಮುನ್ನ ಒಂದೇ ಒಂದು ಮಾತನ್ನು ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ಮುಂದೊಂದು ದಿನ ಒಟ್ಟಿಗೆ ಇಟ್ಟಿಲ್ಲದಿದ್ದಾಗ ಗೊತ್ತಾಗುತ್ತದೆ ಮಗನೇ ಈ ನಮ್ಮ ರೈತರ ತಾಕತ್ತು ಎಂತದೆಂದು. ಲೇ ಆದಿಶೇಷ, ರಾಜಕೀಯದಲ್ಲಿ ನಾನೇ ಮಹಾರಾಜನೆಂದು ಅಹಂಕಾರದಿಂದ ಮೆರೆಯುವುದನ್ನು ಬಿಟ್ಟು ಇಡೀ ದೇಶಕ್ಕೆಲ್ಲ ಹಣ್ಣಾಕುವ ನಮ್ಮಂತ ಅನ್ನದಾತರಿಗೆ ಮೊದಲು ಮರ್ಯಾದೆ ಕೊಡುವುದನ್ನು ಕಲಿತುಕೋ. ಲೇ ಆದಿಶೇಷ, ಖಾದಿಯನ್ನು ಹಾಕಿಕೊಂಡು ಗಾಂಚಲಿ ಮಾಡಬೇಡಲೇ ಗುಲಾಮ. ದಿನ ಬೆಳಗಾದ್ರೆ ಇಡೀ ದೇಶಕ್ಕೆಲ್ಲ ಅನ್ನ ಹಾಕುವ ನಮ್ಮಂತ ರೈತರಿಗೆ ಹೊಡಿಬೇಕಲೇ ಈ ಸಲಾಮ. ಗಡಿಯಲ್ಲಿ ಕಾಯುವ ಸೈನಿಕ, ಶಿಕ್ಷಣವನ್ನು ಕಲಿಸುವ ಶಿಕ್ಷಕ, ಇಡೀ ದೇಶಕ್ಕೆಲ್ಲ ಅನ್ನ ಹಾಕುವ ನಮ್ಮಂತ ರೈತ ಎಂಬ ನಾಯಿ.
ಈ ಮೂರು ಗ್ರಂಥಗಳಿಗೆ ನೀನು ಮರ್ಯಾದೆ ಕೊಟ್ಟಿದ್ದಾದರೆ ಇದೇ ನಮ್ಮ ರೈತ ಬಾಂಧವರು ನಿನಗೆ ನಿಷ್ಠಾವಂತ ರಾಜಕಾರಣಿ ಎಂದು ಅಭಿಮಾನದಿಂದ ತಲೆಬಾಗುತ್ತಾರೆ. ಇಲ್ಲವಾದರೆ ಮುಂದೊಂದು ದಿನ ಇದೇ ನಮ್ಮ ರೈತ ಬೆಳೆದ ಅನ್ನವನ್ನೇ ವಿಷವಾಗಿ ರಕ್ತ ಕಾರಿ ಸಾಯ್ತೀಯ ಮಗನೇ. ಎಚ್ಚರ, ಬರುತ್ತೇನೆ. Good bye.